ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮೇ ಹದಿನಾರು ಗುರುವಾರದ ನಿತ್ಯರಾಶಿ ಭವಿಷ್ಯವನ್ನು ಅವಲೋಕಿಸೋಣ. ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಅಥವಾ ಬರ್ತ್ಡೇ ಆಚರಿಸಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು, ಹ್ಯಾಪಿ ಬರ್ತ್ಡೇ. ಅದೇ ರೀತಿ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸುವವರಿಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ದಿನದ ಪಂಚಾಂಗ ವಿಚಾರ. ಮೇ ಹದಿನಾರು ಗುರುವಾರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸದ ಶುಕ್ಲ ಪಕ್ಷದ ಅಷ್ಟಮಿ ಉಪರಿ ನವಮಿ ತಿಥಿ ಅಥವಾ ಸೌರಮಾನದ ಅನುಸಾರ ವೃಷಭ ಮಾಸ, ವೈಯಾಶಿ ಮಾಸ ಅಥವಾ ಬೇಷ ತಿಂಗಳಿನ ಮೂರನೇ ದಿನ. ಈ ದಿನದ ನಿತ್ಯ ನಕ್ಷತ್ರವು ಮಖ ನಕ್ಷತ್ರ. ಈ ದಿನದ ಯೋಗ ಧ್ರುವ ಯೋಗ, ಕರ್ಣ ಭವಕರ್ಣ. ಈ ದಿನದ ಸೂರ್ಯ ಉದಯ ಬೆಳಗ್ಗೆ ಐದು ಗಂಟೆ ಐವತ್ನಾಲ್ಕು ನಿಮಿಷ, ಸೂರ್ಯ ಅಸ್ತಮಾನ ಸಾಯಂಕಾಲ ಆರು ಗಂಟೆ ಮೂವತ್ತೆಂಟು ನಿಮಿಷ. ಈ ದಿನದ ರಾಹುಕಾಲದ ಅವಧಿ, ಗುರುವಾರದ ರಾಹುಕಾಲದ ಅವಧಿ ಮಧ್ಯಾಹ್ನ ಒಂದು ಐವತ್ತೊಂದರಿಂದ ಮೂರು ಇಪ್ಪತ್ತೇಳು. ಈ ದಿನದ ಮಳೆ ನಕ್ಷತ್ರ ಅಥವಾ ಮಹಾ ನಕ್ಷತ್ರವು ಕೃತ್ತಿಕಾ ನಕ್ಷತ್ರದ ಎರಡನೇ ಪಾದದ ಮಳೆ ಆಗಿರುತ್ತೆ. ಈ ದಿನ ಗ್ರಹಕುಂಡಲಿ ಅನುಸಾರ ಏರ್ಪಡುವಂಥ ಶುಭಯೋಗಗಳು ಶಶಯೋಗ, ರಾಜಯೋಗ, ಅಖಂಡ ಸಾಮ್ರಾಟ್ ಯೋಗ, ಅಮಲ ಯೋಗ, ಸಂಚಾರ ಯೋಗ, ದ್ವಿಗ್ರಹ ಯೋಗ ಮುಂತಾದ ಶುಭಯೋಗಗಳು ಏರ್ಪಡುವಂಥ ಶುಭ ದಿನ ಆಗಿದೆ. ಹಾಗಾಗಿ ಅಲ್ಲಿ ಆರು ಥರದ ಒಂದು ಶುಭ ಯೋಗಗಳು ಏರ್ಪಡುವ ಕಾರಣ ಅನೇಕ ಅನೇಕ ರಾಶಿಗಳಿಗೆ ಶುಭ ಫಲಗಳು, ಇಷ್ಟಾರ್ಥ ಸಿದ್ಧಿಗಳು, ವಿಶೇಷವಾಗಿ ಶಶಯೋಗದಿಂದ ಶನಿ ಮಹಾರಾಜರ ವಿಶೇಷ ಅನುಗ್ರಹವು, ಜೊತೆಗೆ ಅಲ್ಲಿ ಚಂದ್ರ ಮತ್ತು ಗುರುವಿನಿಂದ ಏರ್ಪಡುವಂತಹ ವಿಶೇಷ ಯೋಗಗಳು, ಅದೇ ರೀತಿ ಸಾಮ್ರಾಟ್ ಯೋಗ ಎಂಬಂತಹ ಶುಭಯೋಗಗಳು ಏರ್ಪಡುವಂಥ ಶುಭ ದಿನ ಆಗಿರುತ್ತೆ. ಇನ್ನು ಈ ದಿನದ ವೈಶಿಷ್ಟ್ಯ, ಇಲ್ಲಿ ಸೀತಾನವಮಿ ಎಂಬ ಆಚರಣೆಯನ್ನು ಈ ದಿನ ಆಚರಣೆ ಮಾಡ್ತಾರೆ. ಅಷ್ಟಮಿ ಉಪರಿ ಈ ದಿನ ನವಮಿ ತಿಥಿ ಇರುತ್ತೆ. ಹಾಗಾಗಿ ವೈಶಾಖ ಶುಕ್ಲ ನವಮಿಯನ್ನು ಸೀತಾನವಮಿ ಎಂದು ಆಚರಣೆ ಮಾಡ್ತಾರೆ. ಚೈತ್ರ ಶುಕ್ಲ ನವಮಿ ಶ್ರೀರಾಮನವಮಿ, ಹಾಗಾಗಿ ವೈಶಾಖ ಶುಕ್ಲ ನವಮಿ ಸೀತಾನವಮಿ ಎಂದು ಇದನ್ನು ಆಚರಣೆ ಮಾಡಿ ಸೀತೆಯ ಜನನ ಆದ ಒಂದು ಪ್ರತೀತಿ ಕೆಲವೊಂದು ಭಾಗದಲ್ಲಿ ಈ ಸೀತೆ ಸೀತಾನವಮಿಯನ್ನು ಆಚರಣೆ ಮಾಡುವಂಥ ದಿನ ಆಗಿದೆ. ಸೀತಾಮಾತೆಗೆ ಗೌರವವನ್ನು, ವಂದನೆಯನ್ನು ಸಲ್ಲಿಸುವಂಥ ದಿನ ಇದಾಗಿರುತ್ತೆ. ಇವೆಲ್ಲವೂ ಈ ದಿನದ ಒಂದು ವೈಶಿಷ್ಟ್ಯ ಗಮನಿಸಾಯಿತು. ಇನ್ನು ಗಮನಿಸೋಣ ರಾಶಿ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಸಾಮಾನ್ಯ ದಿನ ಆಗಿರುತ್ತೆ. ಗುರು ಬಲ ಇರೋದಂತೂ ಇದ್ದೇ ಇದೆ. ಗುರು ಬಲ, ಶುಕ್ರ ಅನುಗ್ರಹ, ಶನಿ ಮಹಾಚರ ಒಂದು ವಿಶೇಷವಾದ ಅನುಗ್ರಹ ಎಲ್ಲ ಇರುವ ಕಾರಣ ಶಶಯೋಗದ ಲಾಭ ಎಲ್ಲ ಸಿಗಲಿದೆ. ವ್ಯಾಪಾರ, ವೃತ್ತಿ, ಹಣಕಾಸು, ಉದ್ಯೋಗ ಸಂಬಂಧಪಟ್ಟ ಯಾವುದೇ ಸಮಸ್ಯೆಗಳಿಲ್ಲ, ಎಲ್ಲವೂ ನಿರಂತರವಾಗಿ ಚೆನ್ನಾಗಿ ನಡೀತಾ ಹೋಗುತ್ತೆ. ವಿದ್ಯಾರ್ಥಿಗಳಿಗೂ ಯಶಸ್ಸು ಎಲ್ಲ ಚೆನ್ನಾಗಿರುತ್ತೆ. ಇನ್ನು ಈ ದಿನ ಹೆಚ್ಚಿನ ಮೇಷರಾಶಿಯವರಿಗೆ ಕಲಹದ ವಾತಾವರಣ ಬರುತ್ತೆ. ಮನೆಯಲ್ಲೂ ಬರ್ಬೋದು, ಜೊತೆಗೆ ನಿಮ್ಮ ವೃತ್ತಿ ಜಾಗದಲ್ಲಿ ಬರ್ಬೋದು. ಅದರಲ್ಲೂ ವಿಶೇಷವಾಗಿ ಈ ಕಿರಿಯ ವಯಸ್ಸಿನವರಲ್ಲಿ ಕಲಹ ಬರ್ಬೋದು, ತಂದೆ ಮಕ್ಕಳ ಕಲಹ ಬರ್ಬೋದು, ಅಥವಾ ನಿಮ್ಮ ಜೂನಿಯರ್ಸ್ ಜೊತೆಗೆ ಕಲಹಗಳು ಬರ್ಬೋದು. ಹಾಗಾಗಿ ಮಾತಿನ ಚಕಮಕಿ ಕಲಹಗಳು ಆಗುವಂಥದ್ದು. ಅದೇ ರೀತಿ ನಿಮಗೆ ಒಂದು ಸಾರ್ವಜನಿಕ ಸ್ಥಳದಲ್ಲಿ ಕೆಲವರಿಗೆ ಅವಮಾನಕರ ಘಟನೆ ಆಗ್ಬೋದು. ಅಂದರೆ ಪಬ್ಲಿಕ್ ಪ್ಲೇಸಲ್ಲಿ ಏನಾದ್ರು ಅವಮಾನಕರ ಘಟನೆ ಆಗ್ಬೋದು. ಪ್ರಯಾಣ ಕಾಲದಲ್ಲಿ ಏನಾದರೂ ವಾಗ್ವಾದಗಳು, ಗಲಾಟೆಗಳು ಆಗುವಂಥದ್ದು. ಹಾಗಾಗಿ ಈ ದಿನ ನಿಮ್ಮ ನಡವಳಿಕೆಯ ಮಾತು ಮತ್ತು ಮನಸ್ಸಿನ ಬಗ್ಗೆ ಸ್ವಲ್ಪ ನಿಯಂತ್ರಣ ಬೇಕಾಗುತ್ತೆ. ಈ ದಿನ ನೀವು ಬಳಸುವಂಥ ಸಂಖ್ಯೆ ಮೇಷರಾಶಿಯವರು ಎಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು ಮೂರು ಆರು ಏಳು ಎಂಟು, ತ್ರೀ ಸಿಕ್ಸ್ ಸೆವೆನ್ ಏಯ್ಟ್ ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂಥ ದಿನ ಆಗಿರುತ್ತೆ. ಹೆಚ್ಚಿನ ಏನು ಬದಲಾವಣೆಗಳಿಲ್ಲ. ನಿಮ್ಮ ದೈನಂದಿನ ಎಲ್ಲ ಚಟುವಟಿಕೆಗಳು, ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಎಲ್ಲ ನಾರ್ಮಲ್ ಆಗಿರ್ತದೆ. ಈ ದಿನ ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರ ಬೇಕು. ಜೊತೆಗೆ ಬಂಧು ಬಾತ್ ಮತ್ತು ಮಿತ್ರರ ಜೊತೆಗೆ ಬಾಂಧವ್ಯವನ್ನು ಚೆನ್ನಾಗಿ ಇಟ್ಕೋಬೇಕು. ಬಂಧು ಮತ್ತು ಮಿತ್ರರು ನಿಮಗೇನಾದ್ರು ನಿಮ್ಮ ಮೇಲೆ ಆರೋಪ ಮಾಡ್ಬೋದು, ಅಪವಾದ ಮಾಡ್ಬೋದು, ಅಥವಾ ನಿಮ್ಮ ಮೇ ನಿಮ್ಮ ಹಿಂದಿನ ಏನಾದರೂ ಒಂದು ಹುಳುಕನ್ನು, ಹಿಂದಿನ ಏನೋ ತಪ್ಪನ್ನು ಎತ್ತಿ ಹಿಡಿದು ನಿಮ್ಮ ಜೊತೆಗೆ ಏನಾದರೂ ಕಲಹ ಮಾಡುವಂಥ ವಾತಾವರಣ ಇರುತ್ತೆ. ಹಾಗಾಗಿ ಬಂಧು ಮತ್ತು ಮಿತ್ರರ ಜೊತೆಗೆ ಸ್ವಲ್ಪ ನೀವು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅದೇ ರೀತಿ ನಿಮ್ಮ ತಾಯಿಯ ಜೊತೆಗೆ, ಅಂದರೆ ನಿಮ್ಮ ಮಾತೃ ಸ್ವರೂಪ ಅಥವಾ ತಾಯಿ ಜೊತೆ ಇರ್ತೀರೋ ಅಥವಾ ಅತ್ತೆ ಇರ್ತಾರೋ ಅವರ ಜೊತೆಗೆ ನೀವು ಸ್ವಲ್ಪ ಸಂಯಮವನ್ನು ಕಾಪಾಡಿಕೊಳ್ಬೇಕು. ಅವರ ಜೊತೆಗೆ ಸಹ ವಾಗ್ವಾದಗಳು ಆಗುವಂಥದ್ದು, ಮನಸ್ಸಿಗೆ ಚಿಂತೆ ಆಗುವಂಥ ಘಟನೆಗಳು ಜರುಗುವಂಥದ್ದು ಎಲ್ಲ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ವೃಷಭ ರಾಶಿಯವರು ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆಗೆ ಹಣಕಾಸಿನ ಒಂದು ಖರ್ಚನ್ನು ಮಾಡುವಾಗ ಎಚ್ಚರಿಕೆ ಹೆಜ್ಜೆ ಬೇಕು. ಅಲ್ಲಿ ನೀವು ಅಪವ್ಯಯ, ದುರ್ವ್ಯಯ ಆಗುವಂಥದ್ದು ಅಥವಾ ಕಡಿಮೆ ಮೌಲ್ಯದ ವಸ್ತುವಿಗೆ ಹೆಚ್ಚಿನ ಬೆಲೆ ತೆರುವಂಥದ್ದು ಇತ್ಯಾದಿ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಎಚ್ಚರಿಕೆ ಬೇಕಾಗುತ್ತೆ ವೃಷಭ ರಾಶಿಯವರಿಗೆ. ಈ ದಿನ ಬಳಸುವಂಥ ಬಣ್ಣ ವೃಷಭ ರಾಶಿಯವರು ವೈಟ್ ಅಥವಾ ಬಿಳಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ನಾಲ್ಕು ಆರು ಒಂಬತ್ತು, ಫೋರ್ ಸಿಕ್ಸ್ ನೈನ್ ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಅತ್ಯಂತ ಶುಭ ಫಲ ಕೊಡುವಂಥ ಶುಭ ದಿನ ಆಗಿದೆ. ಅಲ್ಲಿ ವಿಶೇಷವಾಗಿರುವಂತಹ ಚಂದ್ರ ಅನುಗ್ರಹ, ಜೊತೆಗೆ ಬುಧ ಅನುಗ್ರಹ, ರಾಹುವಿನ ಬೆಂಬಲ, ಶುಕ್ರನ ಬೆಂಬಲದ ಕಾರಣ ಇಷ್ಟಾರ್ಥಗಳು ಸಿದ್ಧಿ, ಲಾಭಗಳು ವೃದ್ಧಿ ಆಗುವಂಥದ್ದು. ವ್ಯಾಪಾರದಲ್ಲಿ ಎಲ್ಲ ನಿಮಗೆ ಮುನ್ನಡೆ ಆಗಲಿದೆ. ಉದ್ಯಮಿಗಳಿಗೆ ಪ್ರಗತಿ, ರೈತರು ಅಥವಾ ಕೃಷಿಕರಿದ್ದರೆ ಅವರಿಗೆ ಕೃಷಿ ಚಟುವಟಿಕೆಯಲ್ಲಿ ಮುನ್ನಡೆ ಸಿಗುವಂಥದ್ದು. ಯಾವುದಾದ್ರೂ ಸಹಾಯಧನ, ಸಬ್ಸಿಡಿ ಇತ್ಯಾದಿಗಳನ್ನು ನೀವು ಅಪೇಕ್ಷೆ ಪಡ್ತಾಯಿದ್ರೆ ಅವೆಲ್ಲ ಸರ್ಕಾರದ ಯೋಜನೆಗಳ ಲಾಭ ಇತ್ಯಾದಿ ಸಿಗುವಂಥದ್ದು. ವಿದ್ಯಾರ್ಥಿಗಳಿಗೂ ಶುಭವಿದೆ. ಯುವಕ ಯುವತಿಯರಿಗೂ ಏನೇನು ಉದ್ಯೋಗ ಅವಕಾಶಗಳು ಸಿಗ್ಬೋದು ಅಥವಾ ಈಗಾಗಲೇ ಉದ್ಯೋಗದಲ್ಲಿರೋರಿಗೆ ಉದ್ಯೋಗದಲ್ಲಿ ಬಡ್ತಿ ಸಿಗ್ಬೋದು. ಶುಭ ವಾರ್ತೆಗಳನ್ನು ಕೇಳ್ತೀರಾ. ಮಿತ್ರರೊಂದಿಗೆ ಬಂಧುಗಳಿಗೆ ಉತ್ತಮವಾದ ಕಾಲವನ್ನು ಕಳೆಯುವಂಥ ಶುಭ ದಿನ ಆಗಿರುತ್ತೆ. ಮಿಥುನ ರಾಶಿಯವರು ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಎರಡು ನಾಲ್ಕು ಐದು ಆರು, ಟೂ ಫೋರ್ ಫೈವ್ ಸಿಕ್ಸ್ ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಸಾಮಾನ್ಯ ಫಲ ಕೊಡುವಂಥ ದಿನ ಆಗಿರುತ್ತೆ. ಹೆಚ್ಚಿನ ಬದಲಾವಣೆಗಳಿಲ್ಲ. ನಿಮ್ಮ ದೈನಂದಿನ ಚಟುವಟಿಕೆ, ಆರೋಗ್ಯ ಇತ್ಯಾದಿ ಉತ್ತಮವಾಗಿ ನಡೀತಾ ಹೋಗುತ್ತೆ. ಸೂರ್ಯ ಅನುಗ್ರಹ ಜೊತೆಗೆ ಗುರುವಿನ ಬೆಂಬಲ, ಬುಧನ ಬೆಂಬಲ ಇರುವ ಕಾರಣ ಆರೋಗ್ಯ, ಹಣಕಾಸು, ವ್ಯಾಪಾರ, ವೃತ್ತಿ ಅಥವಾ ಶಿಕ್ಷಣ ಇವೆಲ್ಲ ಉತ್ತಮವಾಗಿ ನಡೀತಾ ಹೋಗುತ್ತೆ. ಕೆಲವೊಬ್ಬರಿಗೆ ಹಣಕಾಸಿನ ಸಂಬಂಧವಾದ ವಾಗ್ವಾದಗಳು ಬರುವಂಥದ್ದು, ಹಣಕಾಸಿಗೆ ಸಂಬಂಧಪಟ್ಟ ವಿವಾದಗಳು ಬರ್ಬೋದು, ಅಥವಾ ಆಕಸ್ಮಿಕ ಲಾಭ ಅಲ್ಲ ಆಕಸ್ಮಿಕ ನಷ್ಟಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಯಾವುದೇ ರೀತಿಯ ನೀವು ಕೊಡುಕೊಳ್ಳುವಿಕೆ, ಪೇಮೆಂಟ್ಗಳ ಬಗ್ಗೆ ಇತ್ಯಾದಿ ಬಗ್ಗೆ ಎಚ್ಚರಿಕೆ ಇರಬೇಕು. ಅಪರಿಚಿತರಲ್ಲಿ ಏನಾದರೂ ಹಣಕಾಸಿನ ವ್ಯವಹಾರ ಎಲ್ಲ ಮಾಡಲಿಕ್ಕೆ ಹೋಗ್ಬೋದು, ಅಥವಾ ಆನ್ಲೈನ್ನಲ್ಲಿ ಕೆಲವೊಂದು ಲಿಂಕ್ಗಳು, ಆನ್ಲೈನಲ್ಲಿ ಬರುವಂಥ ಸಂದೇಶ, ಮೆಸೇಜ್ಗಳ ಬಗ್ಗೆ ಸಹ ಎಚ್ಚರವಾಗಿ ಇರಬೇಕು. ಇನ್ನುಳಿದಂತೆ ನಿಮ್ಮ ಇತರ ವಿಚಾರಗಳು ಉತ್ತಮವಾಗಿರುತ್ತೆ. ಆರೋಗ್ಯ ಜೊತೆಗೆ ಶಿಕ್ಷಣ ಜೊತೆಗೆ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಇತ್ಯಾದಿಗಳಲ್ಲಿ ಸಹ ನಿಮಗೆ ಪ್ರಗತಿದಾಯಕ ದಿನ ಆಗಿರುತ್ತೆ. ಬಳಸುವಂಥ ಬಣ್ಣ ಕಟಕ ರಾಶಿಯವರು ಆರೆಂಜ್ ಅಥವಾ ಕೇಸರಿ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು ಒಂದು ಮೂರು ಐದು ಏಳು, ಒನ್ ತ್ರೀ ಫೈವ್ ಸೆವೆನ್ ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ದಿನ ಶುಭ ದಿನ ಆಗಿರುತ್ತೆ. ಆರೋಗ್ಯ, ಯಶಸ್ಸು, ಕೀರ್ತಿ, ಲಾಭ ಎಲ್ಲ ಸಿಗುವಂಥ ಶುಭ ಫಲಗಳು. ಸೂರ್ಯ ಅನುಗ್ರಹ, ಚಂದ್ರ ಅನುಗ್ರಹ, ಶುಕ್ರ ಅನುಗ್ರಹ ಇರುವ ಕಾರಣ ಹಣಕಾಸು, ಆರೋಗ್ಯ, ವ್ಯಾಪಾರ, ಉದ್ಯೋಗ, ಶಿಕ್ಷಣ ಎಲ್ಲ ನಾರ್ಮಲಾಗಿ ಚೆನ್ನಾಗಿ ನಡೀತಾ ಹೋಗುತ್ತೆ. ಬಹಳ ಕಾಲದಿಂದ ಕಾಯ್ತಾ ಇದ್ದ ಯಾವುದೇ ಒಂದು ಅವಕಾಶಗಳು ಈ ದಿನ ಬರ್ಬೋದು, ಅಥವಾ ಬಹಳ ಕಾಲದಿಂದ ನಿರೀಕ್ಷೆ ಪಡ್ತಾ ಇದ್ದ ಒಂದು ಯಾವುದೇ ಒಂದು ಕಾರ್ಯಗಳು ಇದನ್ನು ಪರಿಪೂರ್ಣ ಆಗುವಂಥದ್ದು. ಅಪರಿಚಿತ ಅಥವಾ ಬಂಧು ಮಿತ್ರರ ಜೊತೆಗೆ ನಿಮಗೆ ವಿಶೇಷವಾದ ಲಾಭಗಳು, ಆದಾಯಗಳು ಆಗುವಂಥದ್ದು, ಅನಿರೀಕ್ಷಿತವಾದ ಲಾಭಗಳು ಆಗುವಂಥದ್ದು. ಕೃಷಿ ಚಟುವಟಿಕೆ, ವ್ಯಾಪಾರ, ಉದ್ಯಮೆಯಲ್ಲಿ ಪ್ರಗತಿ ಇದೆ. ಇನ್ನು ಕೆಲವರಿಗೆ ಶುಭ ಕಾರ್ಯಗಳು ಫಿಕ್ಸ್ ಆಗ್ಬೋದು. ಅಂದರೆ ಮದುವೆನೋ ಅಥವಾ ಏನಾದ್ರು ಮುಂಜಿನೋ ಅಥವಾ ಇನ್ನೇನಾದರೂ ಉದ್ಯೋಗ ಸಿಗುವಂಥದ್ದು, ಇಂಥದ್ದು ಶುಭ ವಾರ್ತೆಗಳನ್ನು ಕೇಳುವಂಥದ್ದು, ಉತ್ತಮವಾದ ವ್ಯಕ್ತಿಗಳ ಭೇಟಿಯಾಗುವಂಥದ್ದು, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥದ್ದು. ಈ ರೀತಿ ಅನೇಕ ಮನಸ್ಸಿಗೆ ಖುಷಿ ಕೊಡುವಂಥ ಘಟನೆಗಳು ಸಿಂಹರಾಶಿಯವರಿಗೆ ಈ ದಿನ ಜರಗಲಿದೆ. ಬಳಸ್ತಕ್ಕಂಥ ಬಣ್ಣ ಸಿಂಹರಾಶಿಯವರು ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ವೈಟ್ ಅಥವಾ ಬಿಳಿಯ ಬಣ್ಣ. ಸಂಖ್ಯೆಗಳು ಒಂದು ಎರಡು ಆರು, ಒನ್ ಟು ಸಿಕ್ಸ್ ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಸಾಮಾನ್ಯ ಉತ್ತಮ ಫಲದ ನಿರೀಕ್ಷೆ ಇದೆ. ಗುರು ಬಲ, ಬುಧನ ಬೆಂಬಲ, ಶುಕ್ರನ ಬೆಂಬಲ, ಶನಿ ಮಹಾರಾಜರ ಅನುಗ್ರಹ ಇರುವ ಕಾರಣ ಚತುರ್ಗ್ರಹಗಳು ನಿಮ್ಮ ಬೆಂಬಲಕ್ಕಿವೆ. ಜೊತೆಗೆ ನೀವು ಅಂದುಕೊಂಡ ಕೆಲಸ ಕಾರ್ಯಗಳು ವೇಗವಾಗಿ ಆಗುವಂಥದ್ದಾಗಲಿ, ಹಣಕಾಸಿನ ಹರಿವು ಉತ್ತಮ ಆಗುವಂಥದ್ದೆಲ್ಲ ಇದೆ. ಆದರೆ ಕೆಲವೊಂದು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಕೆಲವೊಂದು ಗ್ರಹಗಳ ವೈಪರೀತ್ಯ, ಉದಾಹರಣೆಗೆ ಅಲ್ಲಿ ಮಂಗಳನೋ ಚಂದ್ರನೋ, ಜೊತೆಗೆ ಈ ದಿನ ಅಲ್ಲಿ ರಾಹು ಕೇತುಗಳು ನಿಮಗೆ ವಿರುದ್ಧವಾಗಿರುವ ಕಾರಣ ನಿಮಗೆ ವೈರಿಗಳ ಕಾಟ, ಶತ್ರುಗಳ ಕಾಟ ಬರ್ಬೋದು, ಗುಪ್ತ ಶತ್ರುಗಳ ಕಾಟ ಬರ್ಬೋದು, ಮನಸ್ಸಿನಲ್ಲಿ ಸ್ವಲ್ಪ ವಿಕ್ಷಿಪ್ತತೆ ಬರ್ಬೋದು, ಅಥವಾ ನಿಮಗೆ ಇನ್ನಿತರರಲ್ಲಿ ಜಗಳ ಆಡುವಂಥ ಅಥವಾ ಕಲಹವಾಗುವಂಥ ಒಂದು ಒಂದು ಮನಸ್ಥಿತಿ ಉಂಟಾಗ್ಬೋದು. ಹಾಗಾಗಿ ಮನಸ್ಸಿನಲ್ಲಿ ಅಶಾಂತಿ, ಕಲಹದ ವಾತಾವರಣ ಬರುತ್ತೆ, ಮನಸ್ಸು ವಿಕ್ಷಿಪ್ತವಾಗಿರುತ್ತೆ. ಜೊತೆಗೆ ಶತ್ರುಗಳು ಅಥವಾ ನಿಮಗೆ ನಿಮ್ಮ ಮಿತ್ರರೇ ನಿಮಗೆ ಈಗ ಶತ್ರುಗಳ ರೀತಿ ಪರಿವರ್ತನೆ ಆಗುವಂಥ ಸನ್ನಿವೇಶ ಏರ್ಪಡ್ಬೋದು. ಹಾಗಾಗಿ ನಿಮ್ಮ ಮಾತು, ನಡವಳಿಕೆ ಇದರ ಬಗ್ಗೆ ಸ್ವಲ್ಪ ಒಂದು ಎಚ್ಚರಿಕೆ ಹೆಜ್ಜೆ ಬೇಕು. ಜೊತೆ ರೀತಿ ನೀವು ಹಣಕಾಸಿನ ಬಗ್ಗೆ ಅಪವ್ಯಯ, ದುರ್ವ್ಯಯ ಮಾಡುವಂಥದ್ದು ಬರ್ಬೋದು. ಹಾಗಾಗಿ ಯಾವುದೇ ಒಂದು ಪರ್ಚೇಸ್ ಆಗಲಿ, ಯಾವುದೇ ರೀತಿಯ ಪೇಮೆಂಟ್ಗಳ ಬಗ್ಗೆ ಸ್ವಲ್ಪ ಅದನ್ನು ಪರಿಶೀಲನೆ ಮಾಡ್ಕೋಬೇಕು. ಜೊತೆಗೆ ನೀವೇನಾದರೂ ದೊಡ್ಡ ಮೊತ್ತದ ಹಣವನ್ನು ತೊಡಗಿಸೋದು, ಇನ್ವೆಸ್ಟ್ ಮಾಡೋದಂದರೆ ಒಂದೆರಡು ದಿನ ಮುಂದೂಡೋದು ಒಳ್ಳೆಯದಾಗುತ್ತೆ. ಈ ದಿನ ದೊಡ್ಡ ಮೊತ್ತದ ಟ್ರಾನ್ಸಾಕ್ಷನ್ಗೆ ಒಳ್ಳೆಯದಿಲ್ಲ ಕನ್ಯಾ ರಾಶಿಯವರಿಗೆ. ಬಳಸ್ತಕ್ಕಂಥ ಬಣ್ಣ ಕನ್ಯಾ ರಾಶಿಯವರು ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು ಮೂರು ಐದು ಆರು ಎಂಟು ತ್ರೀ ಫೈವ್ ಸಿಕ್ಸ್ ಏಯ್ಟ್ ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ತುಲಾರಾಶಿ. ತುಲಾರಾಶಿಗೆ ಈ ದಿನ ಶುಭ ಲಾಭದ ಶುಭ ದಿನ ಆಗಿರುತ್ತೆ. ವಿಶೇಷವಾಗಿ ಚಂದ್ರನು ಲಾಭ ಸ್ಥಾನದಿಂದ ಕೊಡುವಂಥ ಅನೇಕ ಅನೇಕ ಲಾಭಗಳು, ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗುವಂಥದ್ದು, ಬಂಧು ಮಿತ್ರರ ಜೊತೆಗೆ ಉತ್ತಮ ಬಾಂಧವ್ಯ ಏರ್ಪಡುವಂಥದ್ದು, ದೂರ ಪ್ರಯಾಣ ಅಥವಾ ಯಾತ್ರೆ ಪ್ರವಾಸ ಹೋಗುವಂಥ ಅವಕಾಶ, ನಿಮ್ಮ ಏನಾದರೂ ದೀರ್ಘಕಾಲದ ಗುರಿ ಇದ್ದರೆ ಆ ಗುರಿಯನ್ನು ಮುಟ್ಟುವಂಥ ಅವಕಾಶ, ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ಉತ್ತಮ ಬಿಗಿಯಾಗುವಂಥ ಅವಕಾಶ, ಈ ರೀತಿ ಅನೇಕ ಶುಭ ಫಲಗಳನ್ನು ಈ ದಿನ ತುಲಾರಾಶಿಯವರು ನಿರೀಕ್ಷೆ ಮಾಡ್ಬೋದು. ಅಂದುಕೊಂಡ ಕೆಲಸ ಕಾರ್ಯಗಳು ಈ ದಿನ ವೇಗವಾಗಿ ಆಗುತ್ತೆ. ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಏನಾದರೂ ಬದಲಾವಣೆ ತರುವಂಥದ್ದು ಅಥವಾ ಅದಕ್ಕೆ ಜನ ಸಹಾಯ, ಧನ ಸಹಾಯ ಇತ್ಯಾದಿಗಳನ್ನ ಅಪೇಕ್ಷೆ ಪಟ್ಟರೆ ಅವೆಲ್ಲವೂ ಬೇಗ ಬೇಗನೆ ಸಿಗಲಿದೆ. ಹಾಗೆ ತುಲಾರಾಶಿಯವರು ಈ ದಿನವನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಈ ದಿನ ನೀವು ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಎಂಬುದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಎರಡು ನಾಲ್ಕು ಒಂಬತ್ತು ಟೂ ಫೋರ್ ನೈನ್ ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಅಂತೂ ಇದೆ. ವಿಶೇಷವಾಗಿ ಇರುವಂಥ ಅಲ್ಲಿ ಚತುರ್ಗ್ರಹಗಳ ಬೆಂಬಲಕ್ಕಿರುವ ಕಾರಣ ಚಂದ್ರ, ಬುಧ, ಗುರು ಇವರು ನಿಮಗೆ ವಿಶೇಷವಾದ ಫಲವನ್ನು ಕೊಡಲಿದ್ದಾರೆ. ವ್ಯಾಪಾರ ಉದ್ಯೋಗದಲ್ಲಿ ಪ್ರಗತಿ ಇದೆ, ಹಣಕಾಸಿನ ಹರಿವು ಉತ್ತಮ ಇದೆ. ವಿದ್ಯಾರ್ಥಿಗಳಿಗೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಸಕ್ಸಸ್ ರೇಟು ಅಥವಾ ಅಪೇಕ್ಷೆ ಪಟ್ಟಂಥ ಸೀಟುಗಳು ಸಿಗುವಂಥದ್ದಾಗಲಿ, ಜೊತೆಗೆ ವಿವಾಹ ಅಪೇಕ್ಷಿತರಿಗೆ ವಿವಾಹ ಫಿಕ್ಸ್ ಆಗುವಂಥದ್ದು, ಉದ್ಯೋಗ ಅಪೇಕ್ಷಿತರಿಗೆ ಉದ್ಯೋಗ ಸಿಗುವಂಥದ್ದು ಮುಂತಾದ ಏನೇನು ನಿಮ್ಮ ಕನಸು ಅಥವಾ ಗುರಿ ಇದೆ ಆ ಗುರಿಯನ್ನು ತಲುಪುವಂಥದ್ದು, ಕನಸು ನನಸಾಗುವಂಥ ದಿನ ಈ ದಿನ ಶುಭ ದಿನ ಆಗಿರುತ್ತೆ. ಅನೇಕ ಉದ್ಯಮಿಗಳಿಗೆ, ಕೃಷಿಕರಿಗೆ, ರೈತರಿಗೆ ಅವರವರ ಒಂದು ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಲಾಭ ಆದಾಯಗಳಿವೆ. ಜೊತೆಗೆ ಈಗಿನ ಒಂದು ವಾತಾವರಣ ನಿಮ್ಮ ಒಂದು ಲಾಭ ಆದಾಯಕ್ಕೆ ಅಥವಾ ಭವಿಷ್ಯದ ಒಂದು ಅಭಿವೃದ್ಧಿಗೆ ಪೂರಕವಾದ ದಿನ ಆಗಿರುತ್ತೆ ವೃಶ್ಚಿಕ ರಾಶಿಯವರಿಗೆ. ಈ ದಿನ ನೀವು ಬಳಸುವಂಥ ಬಣ್ಣ ಸ್ನೋ ಅಥವಾ ಎಂಬುದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು ಎರಡು ಮೂರು ಐದು ಏಳು ಟೂ ತ್ರೀ ಫೈವ್ ಸೆವೆನ್ ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಧನುಸು ರಾಶಿ. ಧನುಸು ರಾಶಿಗೆ ಈ ದಿನ ಸಾಮಾನ್ಯ ದಿನ ಆಗಿರುತ್ತೆ. ಕೆಲವೊಂದು ವಿಚಾರದಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಹಣಕಾಸಿಗೆ ಸಂಬಂಧಪಟ್ಟ ವಿಶೇಷವಾಗಿ ಹಣಕಾಸಿನ ಕಷ್ಟ ನಷ್ಟಗಳಾಗುವಂಥದ್ದು, ನಂಬಿಸಿ ಮೋಸ ಮಾಡುವಂಥದ್ದು, ಅಥವಾ ನಿಮ್ಮದೇ ಒಂದು ಹಣವನ್ನು ಇನ್ನೊಬ್ಬರು ಸುಳ್ಳು ಕಾರಣ ಹೇಳಿ ಅದನ್ನು ನಿಮ್ಮಿಂದ ಅವರು ವಶಪಡಿಸಿಕೊಳ್ಳುವಂಥದ್ದು, ಈ ರೀತಿ ನಾನಾ ರೀತಿಯ ಒಂದು ಏರುಪೇರುಗಳು ಹಣಕಾಸಿಗೆ ಸಂಬಂಧಪಟ್ಟ ಆಗ್ಬೋದು. ಮನಸ್ಸಿಗೆ ಚಿಂತೆ ದುಃಖಗಳು ಆವರಣ ಆಗುವಂಥ ಸಾಧ್ಯತೆ ಇರುತ್ತೆ. ವೃತ್ತಿ ಜಾಗದಲ್ಲೂ ಸಹ ಏರುಪೇರುಗಳು ಅಥವಾ ನಿಮ್ಮ ಮೇಲೆ ಆರೋಪಗಳು ಬರುವಂಥ ಸಾಧ್ಯತೆ ಇರುತ್ತೆ. ಮನಸ್ಸಿಗೆ ಸ್ವಲ್ಪ ಸಮಾಧಾನ ಕಡಿಮೆ, ಚಿಂತೆ ಹೆಚ್ಚಾಗುವಂಥದ್ದು, ಜೊತೆಗೆ ಯಾವುದಾದ್ರೂ ಬೇಜಾರಿನ ಅಥವಾ ದುಃಖದ ಒಂದು ವಾರ್ತೆಗಳನ್ನು, ಸಂಗತಿಗಳನ್ನು ನೀವು ಅನುಭವಿಸುವಂಥದ್ದು, ಕೇಳಿಸುವಂಥ ಸಾಧ್ಯತೆ ಇರುತ್ತೆ. ಮನೆಯ ಹಿರಿಯರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ದಿನ ನೀವು ಕೆಲವೊಂದು ವಿಚಾರದಲ್ಲಿ ಮನೋನಿಯಂತ್ರಣ ಜೊತೆಗೆ ಯಾವುದಾದ್ರೂ ಪೇಮೆಂಟ್ಗಳ ವಿಚಾರವಾಗಿ ಸಹ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗಿ, ಹಾಗೆ ಮನೋನಿಯಂತ್ರಣ, ಧನ ನಿಯಂತ್ರಣವೇನು ಈ ದಿನ ಮಾಡಬೇಕಾಗತ್ತೆ ಧನುರಾಶಿಯವರು.
ಈ ದಿನ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು ಒಂದು ಆರು ಏಳು ಎಂಟು ಒನ್ ಸಿಕ್ಸ್ ಸೆವೆನ್ ಏಯ್ಟ್ ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಯಾವುದೇ ಹೆಚ್ಚಿನ ಏನು ಅಡೆತಡೆಗಳಿಲ್ಲ. ನಿಮ್ಮ ದೈನಂದಿನ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣ ಎಲ್ಲ ಚೆನ್ನಾಗಿ ನಡೀತಾ ಹೋಗುತ್ತೆ. ವಿಶೇಷವಾದ ಗುರು ಬೆಂಬಲ, ಶುಕ್ರನ ಬೆಂಬಲ, ಮಂಗಳನ ಬೆಂಬಲ ಇರುವಂಥ ಈ ಅವಕಾಶದಲ್ಲಿ ನಿಮ್ಮ ಹಣಕಾಸು, ವ್ಯಾಪಾರ, ಉದ್ಯೋಗ ಎಲ್ಲ ತುಂಬ ಲಾಭದಾಯಕವಾಗಿರುವಂಥದ್ದು. ರಿಯಲ್ ಎಸ್ಟೇಟ್ನಲ್ಲಿ ಅಥವಾ ಭೂಮಿಯಲ್ಲಿ ಇತ್ಯಾದಿ ಹೂಡಿಕೆ ಮಾಡುವಂಥ ಅವಕಾಶ, ಮನೆ, ಭೂಮಿ ಇತ್ಯಾದಿ ಕೊಳ್ಳುವಂಥ ಅವಕಾಶ, ಅಥವಾ ಇರುವಂಥ ಮನೆಯನ್ನು ಅಭಿವೃದ್ಧಿಪಡಿಸುವಂಥ ಅವಕಾಶಗಳು ಬರ್ಬೋದು. ಇನ್ನು ಕೆಲವರಿಗೆ ಯಂತ್ರ, ವಾಹನ ಇತ್ಯಾದಿಗಳನ್ನು ಕೊಳ್ಳುವಂಥ ಅವಕಾಶ ಬರ್ಬೋದಾಗಿದೆ. ವ್ಯಾಪಾರ ವೃತ್ತಿಯಲ್ಲಿ ಮುನ್ನಡೆ, ಅನೇಕ ರೀತಿಯ ಲಾಭ ಆದಾಯಗಳು ಹೆಚ್ಚಳಾಗುವಂಥದ್ದು. ರಿಯಲ್ ಎಸ್ಟೇಟ್, ಭೂಮಿಯ ವ್ಯವಹಾರದ ಇನ್ನಿತರ ವ್ಯವಹಾರಗಳಲ್ಲಿ ಸಹ ಇರುವಂಥವರಿಗೆ ಅನೇಕ ಲಾಭ ಆದಾಯಗಳು ಮಕರ ರಾಶಿಯವರಿಗೆ ಕಂಡುಬರುತ್ತೆ. ಗಂಡ ಹೆಂಡತಿಯರ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯ ಸಹ ಉತ್ತಮವಾಗಿ ಇರುವಂಥದ್ದು. ಆದರೆ ಕಿರಿಯರ ಜೊತೆಗೆ ಇದನ್ನು ನಿಮಗೆ ಬಾಂಧವ್ಯ ಚೆನ್ನಾಗಿರೋದಿಲ್ಲ. ನಿಮಗಂತೆ ನಿಮ್ಮ ಕಿರಿಯರು ಅಥವಾ ನಿಮ್ಮದೇ ಮಕ್ಕಳಿರ್ಬೋದು, ಅವರ ಜೊತೆಗೆ ವೈಮನಸ್ಯ ವೈರುಧ್ಯಗಳು ಬರ್ಬೋದು. ಜೊತೆಗೆ ನಿಮಗೆ ಯಾವುದಾದ್ರು ಸಣ್ಣ ಪುಟ್ಟ ಅನಾರೋಗ್ಯ ಸಮಸ್ಯೆ ನೀರಿನಿಂದ ಅಥವಾ ಆಹಾರದಿಂದ ಬರ್ಬೋದಾಗಿದೆ. ಆ ಬಗ್ಗೆ ಸಹ ಮುನ್ನೆಚ್ಚರಿಕೆ ಹೆಜ್ಜೆ ಮಕರ ರಾಶಿಯವರಿಗೆ ಬೇಕಾಗುತ್ತೆ. ಮಕರ ರಾಶಿಯವರು ಬಳಸುವಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಮೂರು ನಾಲ್ಕು ಐದು ಆರು ಒಂಬತ್ತು three four five six nine ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ದಿನ ಸುಖ, ಶಾಂತಿ, ಸೌಭಾಗ್ಯದ ಸುದಿನ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ, ಲಾಭಗಳು ವೃದ್ಧಿಯಾಗಲಿವೆ. ವಿಶೇಷವಾಗಿ ಚಂದ್ರಾನುಗ್ರಹ, ಶುಕ್ರಾನುಗ್ರಹ ಇರುವಂಥ ಎರಡು ಶುಭಗ್ರಹಗಳು ನಿಮಗೆ ಇಷ್ಟಾರ್ಥವನ್ನು, ನೆಮ್ಮದಿಯನ್ನು ಕೊಡಲಿವೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿಯಾಗುವಂಥ ಘಟನೆ, ಬಂಧು ಮಿತ್ರರ ಜೊತೆಗೆ ವಿಶೇಷ ಸಮಾರಂಭಗಳು ಪಾಲ್ಗೊಳ್ಳುವಂಥ ಅವಕಾಶ, ಅಥವಾ ಯಾತ್ರಾ ಸ್ಥಳ, ದೇವ ದೇವಾಲಯ ಮುಂತಾದ ಕ್ಷೇತ್ರಗಳ ಸಂದರ್ಶನ ಮಾಡುವಂಥ ಅವಕಾಶ, ದೀರ್ಘಕಾಲದಿಂದ ಭೇಟಿಯಾಗದಿದ್ದಂಥ ವ್ಯಕ್ತಿಗಳನ್ನು ಈ ದಿನ ಭೇಟಿಯಾಗಿ ಮನಸ್ಸಿಗೆ ಖುಷಿ ಪಡುವಂಥ ದಿನ. ಈ ರೀತಿ ಅನೇಕ ಶುಭ ಅವಕಾಶಗಳು ಕುಂಭರಾಶಿಯವರಿಗೆ ಈ ದಿನ ಒದಗಿ ಬರಲಿದೆ. ಇನ್ನು ಈ ದಿನ ನೀವು ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಎರಡು ಮತ್ತು ಆರು, ಟೂ ಮತ್ತು ಸಿಕ್ಸ್ ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ದಿನ ಅತ್ಯಂತ ಶುಭ ದಿನ ಆಗಿರುತ್ತೆ. ಚತುರ್ಗ್ರಹಗಳ ಬೆಂಬಲ ಇರುವಂಥದ್ದು. ಸೂರ್ಯ ಅನುಗ್ರಹ, ಚಂದ್ರ ಅನುಗ್ರಹ, ಬುಧ ಅನುಗ್ರಹ, ಶುಕ್ರ ಅನುಗ್ರಹ, ಈ ರೀತಿ ಪ್ರಮುಖವಾದ ಗ್ರಹಗಳು ನಿಮಗೆ ಬೆಂಬಲವನ್ನು ಕೊಡ್ತಾ ಇರ್ತವೆ. ವ್ಯಾಪಾರ, ಉದ್ಯೋಗದಲ್ಲಿ ಅಥವಾ ವೃತ್ತಿಯಲ್ಲಿ ಮುನ್ನಡೆ ಇದೆ. ಹಣಕಾಸಿನ ಅರಿವು ಉತ್ತಮ ಇರುತ್ತೆ. ಅಥವಾ ದೀರ್ಘಕಾಲದಿಂದ ನೀವು ಏನಾದರೂ ಪೆಂಡಿಂಗ್ ಇಟ್ಟ ಕೆಲಸ ಕಾರ್ಯಗಳು ಈ ದಿನ ಪೂರ್ಣ ಆಗುವಂಥದ್ದು. ಮಿತ್ರರಿಂದ, ಬಂಧುಗಳಿಂದ ಸಹಾಯ ಸಿಗುವಂಥದ್ದು. ದೂರ ಪ್ರಯಾಣ ಅಥವಾ ಪ್ರವಾಸ ಹೋಗುವಂಥ ಅವಕಾಶ ಕೆಲವು ಮೀನರಾಶಿಗೆ ಒದಗಿ ಬರಲಿದೆ. ಶುಭ ಸಮಾರಂಭಗಳು ಯಾರಿಗೆ ಅಪೇಕ್ಷೆ ಪಡ್ತೀರ ಅಂತಾರೆ ವಿವಾಹ ಇತ್ಯಾದಿ ಶುಭ ಸಮಾರಂಭಗಳನ್ನು ಫಿಕ್ಸ್ ಆಗುವಂಥದ್ದು. ಈ ರೀತಿ ಅನೇಕ ಅನೇಕ ಶುಭ ಫಲಗಳನ್ನು ಮೀನರಾಶಿಯವರು ಈ ಮೇ ಹದಿನಾರು ಗುರುವಾರದಂದು ಈ ದಿನ ನಿರೀಕ್ಷೆ ಮಾಡ್ಬೋದಾಗಿದೆ. ಯಾವುದೇ ರೀತಿಯ ನಿಮ್ಮ ಶತ್ರುಗಳಿರಲಿ ಅಥವಾ ಗುಪ್ತ ಶತ್ರುಗಳಿರಲಿ ಅವೆಲ್ಲರೂ ಈಗ ನಿಮಗೆ ಮಿತ್ರರಾಗುವಂಥ ಅವಕಾಶ ಸಹ ಒದಗಿ ಬರಲಿದೆ. ಇನ್ನು ಕೆಲವರಿಗೆ ಬಡ್ತಿ, ಪ್ರಮೋಷನ್ ಅಥವಾ ಹುದ್ದೆಯ ಅಧಿಕಾರಗಳು ಸಿಗುವಂತಹ ಶುಭ ದಿನ ಆಗಿರುತ್ತೆ ಮೀನರಾಶಿಯವರಿಗೆ. ನೀವು ಬಳಸ್ತಕ್ಕಂಥ ಬಣ್ಣ ಮೀನರಾಶಿಯವರು ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಒಂದು ಎರಡು ಐದು ಆರು ಒನ್ ಟು ಫೈವ್ ಸಿಕ್ಸ್ ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಇಲ್ಲಿವರೆಗೆ ಎಲ್ಲ ಹನ್ನೆರಡು ರಾಶಿಗಳ ಮೇ ಹದಿನಾರು ಗುರುವಾರದ ನಿತ್ಯರಾಶಿ ಭವಿಷ್ಯದ ವಿಶ್ಲೇಷಣೆ ಮಾಡಲಾಗಿದೆ. ಇಲ್ಲಿ ಬರತಕ್ಕಂಥ ಫಲದಲ್ಲಿ ಕೆಲವೊಂದು ರಾಶಿಗೆ ಉತ್ತಮ, ಮಧ್ಯಮ ಅಥವಾ ಅಧಮಾದಿ ಫಲಗಳು ವ್ಯಕ್ತವಾಗಿರಬಹುದು. ಇವೆಲ್ಲದರ ಬಗ್ಗೆ ನೀವು ವಿಚಲಿತರಾಗದೆ ನಿಮ್ಮ ದೈನಂದಿನ ವೃತ್ತಿ, ಶಿಕ್ಷಣ ಅಥವಾ ನಿಮ್ಮ ನಿಮ್ಮ ಕಾರ್ಯಚಟುವಟಿಕೆ ಯಾವುದೇ ಇದರಲ್ಲಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಪಾಲ್ಗೊಳ್ಳುವಂಥದ್ದು. ಜೊತೆಗೆ ನೀವು ನಿಮ್ಮ ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆ, ನವಗ್ರಹದ ದೇವತೆಗಳ ಸ್ವರೂಪದ ಭಕ್ತಿಯನ್ನು ಮಾಡುವಂಥದ್ದು. ಸಾಧ್ಯವಿದ್ದರೂ ಆವಾಗವಾಗ ಸ್ವಲ್ಪ ದಾನ ಧರ್ಮ, ಸಮಾಜ ಸೇವಾ ಕಾರ್ಯ ಇತ್ಯಾದಿಗಳನ್ನು ಮಾಡುತ್ತಾ ಬನ್ನಿ. ತಮಗೆಲ್ಲರಿಗೂ ಆ ಭಗವಂತನ ಕೃಪೆಯಿಂದ ನವಗ್ರಹಗಳ ಅನುಕೂಲದಿಂದ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಈ ವಾಹಿನಿಯನ್ನು ತಾವು ನಿರಂತರ ವೀಕ್ಷಿಸಿದರೆ, ಪ್ರೋತ್ಸಾಹಿಸಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ತಮಗೆಲ್ಲ ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಮಾಡಂತೂ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾಣಂ ಸನ್ಮಂಗಲಾನಿ ಭವಂತು.